ನೀಚ ಪಾಪಿ, ನಿನ್ನ ನಾಶ ಆಗತ್ತೆ.
ದುರ್ಯೋಧನ, ನಿನ್ನ ಆ ತೊಡೆ ಮುರಿದ ಇದ್ರೆ ನನ್ನ ಹೆಸರು ಭೀಮ ಅಲ್ಲ. ನಿನ್ನ ಮೃತ್ಯು ಆಗೋದೆ ನನ್ನ ಕೈಯಿಂದ. ದ್ರೌಪದಿ ಅವಮಾನದ ಪ್ರತೀಕಾರವನ್ನ ಇನ್ನು ನಾನು ನಿನ್ನ ರಕ್ತದಿಂದ ತೀರಿಸ್ಕೋತೀನಿ ದುರ್ಯೋಧನ.
ಇಲ್ಲ ಇಲ್ಲ ಭೀಮಾ, ನೀನು ಹಾಗೆಲ್ಲ ಏನು ಮಾಡಕ್ಕಾಗಲ್ಲ. ಯಾಕಂದ್ರೆ ಈ ತುಂಬಿದ ಸಭೆಯಲ್ಲಿ ನಾನು ನಿನ್ನ ಹೆಂಡ್ತಿನ ನನ್ನ ಒಳಗ್ ಮಾಡ್ಕೊಳ್ತೀನೋ, ನೀವು ಒಬ್ಬೊಬ್ಬ ಪಾಂಡವರು ನಾಚಿಕೆಯಿಂದಾನೇ ಸತ್ ಹೋಗ್ತೀರಾ.
ಸಾಕ್ ನಿಲ್ಸು. ನೀನೇನಾದ್ರೂ ಇದಕ್ಕೆ ಪ್ರಯತ್ನ ಪಟ್ರೆ ನನ್ನ ಕ್ರೋಧಾಗ್ನಿ ಹಸ್ತಿನಾಪುರದ ಬುಡವನ್ನೇ ಅಲ್ಲಾಡಿಸ್ಬಿಡುತ್ತೆ. ಪಿತಾಮಹ, ಈ ಕುಲಾನೇ ನಪುಂಸಕವಾಗ್ಬಿಟ್ಟಿದೀಯಾ? ಹಸ್ತಿನಾಪುರದ ಕುಲವಧು ಚೀತ್ಕಾರ ಯಾರಿಗೂ ಕೇಳಿಸ್ತಾ ಇಲ್ವಾ? ಗುರುದ್ರೋಣ, ನೀವು ಈ ಕುಲಕ್ಕೆ ಕುಲಗುರು, ನೀವು ಈ ಕುಲಕ್ಕೆ ವಿದ್ಯೆ ಕಲ್ಸಿದ್ದೀರ. ನೀವಿದೇನಾ ವಿದ್ಯೆ ಕಲ್ಸಿರೋದು? ಚಿಕ್ಕಪ್ಪ ವಿಧುರ, ನಿಮಗೆ ನೀತಿಶಾಸ್ತ್ರದ ಬಗ್ಗೆ ತುಂಬಾ ಜ್ಞಾನ ಇದೆ. ಮಹಾರಾಜ ಪಾಂಡು ಸೊಸೆ ರಕ್ಷಣೆ ಮಾಡೋದು ನಿಮ್ಮ ಜವಾಬ್ದಾರಿ ಅಲ್ವಾ? ದೊಡ್ಡಪ್ಪ, ನೀವು ನನ್ನ ಕರುಣೆ ಕತೆ ಕೇಳಿಸ್ಕೊತಿದ್ದೀರಾ? ಅಥವಾ ನೀವು ನಿಮ್ ಪಾಪಿ ಮಕ್ಳ ಮೋಹಕ್ಕೆ ಬಿದ್ದು ನಿಮ್ ರಾಜಧರ್ಮ ಮರ್ತು ಬಿಟ್ಟಿದ್ದೀರಾ?
ಮಗಳೇ, ನನ್ನನ್ನ ಕ್ಷಮಿಸ್ಬಿಡು. ಪಾಂಡು ಪುತ್ರರು ನಿನ್ನನ್ನ ಸೋತ್ಬಿಟ್ಟಿದ್ದಾರೆ. ಈಗ ನಾನೇನು ಮಾಡೋದಕ್ಕಾಗಲ್ಲ. ನಾನಿದನ್ನ ಒಪ್ಕೊಳ್ಳೇಬೇಕಾಗಿತ್ತು. ಯಾಕಂತಂದ್ರೆ ನಾವು ಇದಕ್ಕಿಂತ ಅಧರ್ಮ ಇನ್ನೂ ಸಹಿಸೋದಕ್ಕೆ ಆಗಲ್ಲ.
ಹೌದಾ? ಹಾಗಾದ್ರೆ ಇದು ಅಧರ್ಮ ಅಲ್ವಾ? ಎಲ್ಲಿ ಮೋಸದಿಂದ ಪಾಂಡವರನ್ನ ಸೋಲ್ಸಿ ಅವ್ರ ಸರ್ವಸ್ವನು ಕಿತ್ಕೊಳ್ತಾರೋ, ಇದು ಅಧರ್ಮ ಅಲ್ವಾ?
ಅಧರ್ಮ ಅಲ್ಲ ಹೆಣ್ಣೆ. ಈ ನಿನ್ನ 5 ಗಂಡಂದಿರು ನಿನ್ನ ಪಣಕ್ಕಿಟ್ಟು ಸೋತಿದ್ದಾರೆ. ಆಗ ಇವರಿಗೆ ಗೊತ್ತಿರ್ಲಿಲ್ವಾ ಇದರ ಪರಿಣಾಮ ಏನಾಗುತ್ತೆ ಅಂತ? ಅವರು ನಿನ್ನನ್ನ ಒಂದು ವಸ್ತು ಅನ್ಕೊಂಡ್ರು, ಅದರ ಮೇಲೆ ಅವರ ಅಧಿಕಾರ ಇತ್ತು.
ನನ್ನ ಮೇಲೆ ಯಾರಿಗೂ ಯಾವ ಅಧಿಕಾರನೂ ಇಲ್ಲ. ನಾನು ಪಂಚ ಪಾಂಡವರ ಪತ್ನಿನೇ, ಆದ್ರೆ ಒಬ್ಳು ಪತ್ನಿ ಅರ್ಧಾಂಗಿ ಆಗಿರ್ತಾಳೆ, ಯಾರಿಗೋ ಅಧಿಕಾರ ಅಲ್ಲ.
ನಾನು ಪಾಂಡವರ ಪತ್ನಿನೇ, ಆದ್ರೆ ಅದಕ್ಕೂ ಮೊದಲು ನಾನು ಪಾಂಚಾಲ ರಾಜನ ಮಗಳು ಪಾಂಚಾಲಿ, ದ್ರುಪದ ರಾಜನ ಮಗಳು ದ್ರೌಪದಿ. ನಾನು ಯಜ್ಞಸೇನ. ಇವತ್ತು ಈ ಹಸ್ತಿನಾಪುರ ನನ್ನ ಅವಮಾನದ ಮೂಕ ಪ್ರೇಕ್ಷಕರು. ಕೇಳಿಸ್ಕೊಳ್ಳಿ, ನಾನು ನಾನಾಗೆ ಪಂಥ ಕಟ್ಟಿರ್ಲಿಲ್ಲ, ಹಾಗೆ ಯಾರಿಗೂ ಇದಕ್ಕೆ ಒಪ್ಪಿಗೆನೂ ಕೊಟ್ಟಿರ್ಲಿಲ್ಲ. ಅದಕ್ಕೆ ನಾನು ನನ್ನ ಸ್ವಾಭಿಮಾನಕ್ಕೋಸ್ಕರ ಈ ಹಸ್ತಿನಾಪುರದ ಸಭೆನ ತ್ಯಜಿಸ್ತಾ ಇದ್ದೀನಿ. ಮತ್ತೆ ದುರ್ಯೋಧನ, ನೀನು ದುಷ್ಟ, ನನಗ್ ಗೊತ್ತು ನೀನ್ ಯಾವ ವಿಷಯಕ್ಕೆ ಪ್ರತೀಕಾರ ತೀರಿಸ್ಕೋತಾ ಇದೀಯಾ ಅಂತ. ಕುರುಡನ್ ಮಗ ಕುರುಡನೇ ಆಗಿರ್ತಾನೆ, ನೇತ್ರಹೀನ ಧೃತರಾಷ್ಟ್ರನ ಮಗ ದೃಷ್ಟಿಹೀನ ದುರ್ಯೋಧನ. ಗೆಳೆಯ ಕೃಷ್ಣ ತಿಳಿ ಹೇಳಿದ್ದಕ್ಕೆ ನಾನು ನಿನ್ನ ಹತ್ರ ಸ್ವಚ್ಛ ಮನಸ್ಸಿನಿಂದ ಕ್ಷಮೆ ಕೇಳಿದ್ದೆ. ಇವತ್ತೇನಾಯ್ತು ಅದಕ್ಕೆ ನಾನು ಕ್ಷಮೆ ಕೇಳ್ತೀನಿ. ಆದ್ರೆ ಇವತ್ತು ನಾನು ಹೋಗೋದಕ್ಕೂ ಮೊದಲು ಮತ್ತೆ ಹೇಳ್ತೀನಿ, ಕುರುಡನ್ ಮಗ ಕುರುಡಾನೇ ಆಗಿರ್ತಾನೆ. ಹಾಗೆ ಇವತ್ತು ಈ ಸಭೆನು ಕುರುಡಾಗ್ ಹೋಗಿದೆ, ಕುರುಡಾಗ್ ಹೋಗಿದೆ.
ಒಬ್ಬಳು ದಾಸಿಗೆ ಇಂಥ ದುಸ್ಸಾಹಸನ, ತನ್ನ ಒಡೆಯನ ಎದುರಿಗೆ ಇವಳು ಹೀಗೆಲ್ಲ ಮಾತಾಡ್ತಾಳ? ದುಶ್ಯಾಸನ, ಈ ದಾಸಿನ ಎಲ್ಲರ ಎದುರಿಗೂ ವಿವಸ್ತ್ರ ಮಾಡುವವಳನ್ನ.
ಮೇಘಾಧಿಪತಿ ಜುಷ್ಮಾನಾಂ ಭದ್ರಸಮನಸ್ಯ ಮಾನಾ, ಮೇಘಾಧಿಪತಿ ಜುಷ್ಮಾನಾಂ ಭದ್ರಸಮನಸ್ಯ ಮಾನಾ, ತ್ವಯಾ ಜುಷ್ಟತರುಕರ್ತಾನಾಂ ತ್ವಯಾ ಜುಷ್ಟಮುದುಮಾನಾ, ತ್ವಯಾ ಜುಷ್ಟ.
ಸಾಕು, ಇಲ್ಲಿಗೆ ನಿಲ್ಬೇಕು. ಹೋಗು ಕೃಷ್ಣ, ಈ ಅನ್ಯಾಯದ ಅಂತ್ಯ ಮಾಡು. ಈ ದುಷ್ಟರಿಗೆ ಅವ್ರು ಮಾಡಿರೋದಕ್ಕೆ ಶಿಕ್ಷೆ ಕೊಡು, ಶಿಕ್ಷೆ ಕೊಡು.
ಮೇಘಾಧಿಪತಿ ಜುಷ್ಮಾನಾಂ ಭದ್ರಸಮನಸ್ಯ ಮಾನಾ, ಮೇಘಾಧಿಪತಿ ಜುಷ್ಮಾನಾಂ ಭದ್ರಸಮನಸ್ಯ ಮಾನಾ, ತ್ವಯಾ ಜುಷ್ಟತರುಕರ್ತಾನಾಂ ತ್ವಯಾ ಜುಷ್ಟಮುದುಮಾನಾ, ತ್ವಯಾ ಜುಷ್ಟತರುಕರ್ತಾನಾಂ ತ್ವಯಾ ಜುಷ್ಟಮುದುಮಾನಾ.
ಈ ಪಾಪ ಆಗೋಕ್ಕೂ ಮೊದಲು ಪ್ರಪಂಚಕ್ಕೆ ಪ್ರಳಯ ಬರ್ಲಿ. ದ್ರೌಪದಿಯ ರಕ್ಷಣೆ ಮಾಡು.
ಈ ಪ್ರಪಂಚಕ್ಕೆ ಮಾತ್ರ ಧೃತರಾಷ್ಟ್ರ ಕುರುಡ ಅಂತ ಅನ್ಸೋದು. ಸತ್ಯ ಏನು ಅಂದ್ರೆ ಇಲ್ಲಿರೋ ಪ್ರತಿಯೊಬ್ಬರು ಕುರುಡರೇ ರಾಧಾ. ಯಾರೋ ತನ್ನ ಕರ್ತವ್ಯದ ಮತ್ತಿನಲ್ಲಿ ಕುರುಡ, ಯಾರೋ ತನ್ನ ಮಹತ್ವಾಕಾಂಕ್ಷೆಯಲ್ಲಿ ಕುರುಡ, ಯಾರೋ ಮದದಲ್ಲಿ ಕುರುಡ, ಯಾರೋ ಒಬ್ಬ ದುರಾಸೆಯಲ್ಲಿ, ಮತ್ತೊಬ್ಬ ತನ್ನ ಅಹಂಕಾರದಲ್ಲಿ ಕುರುಡ. ಆದ್ರೆ ಸತ್ಯ ಏನು ಅಂದ್ರೆ ರಾಧಾ, ಇಲ್ಲಿರೋ ಪ್ರತಿಯೊಬ್ಬ ವ್ಯಕ್ತಿನೂ ಕುರುಡಾನೆ. ಇದರಿಂದ ಏನಾಗತ್ತೆ ಅಂದ್ರೆ ರಾಧಾ, ಯಾವಾಗ ಈ ಸಮಸ್ತ ಜಗತ್ತೇ ಕುರುಡಾಗತ್ತೋ, ಯಾವಾಗ ಹೀಗೆಲ್ಲ ಆಗತ್ತೋ, ಆಗ ಹೆಣ್ಣಿನ ಮೇಲೆ ಅತ್ಯಾಚಾರ ಆಗತ್ತೆ. ಯಾವಾಗೆಲ್ಲ ಹೆಣ್ಣಿನ ಮೇಲೆ ಅತ್ಯಾಚಾರ ಆಗತ್ತೋ ಆಗೇನಿದ್ರು ಕೇವಲ ನಡೆಯೋದು ಮಹಾಯುದ್ಧ, ಮಹಾಯುದ್ಧ. ನಾನು ಹೇಳಿದ್ದೆ ಇವತ್ತು ಆಟದಲ್ಲಿ ಪ್ರೀತಿಯನ್ನ ಪಣಕ್ಕಿಟ್ಟಿದ್ದಾರೆ ಅಂತ. ಆದ್ರೆ ಯಾರಿಗೂ ಹೃದಯದಲ್ಲಿ ಪ್ರೀತಿ ಜಾಗೃತವಾಗಿರ್ಲಿಲ್ಲ. ಪ್ರೀತಿಗೆ ಸೋಲಾಗಿದೆ, ಮತ್ತೆ ಗೆಲುವು ಸಿಕ್ಕಿರೋದೇನಿದ್ರು ಕೇವಲ ಮಹಾಯುದ್ಧಕ್ಕೆ. ಈಗ ಇದೇ ಕರ್ಮಗಳ ಕಾರಣದಿಂದ ಪ್ರತಿಯೊಬ್ಬ ವ್ಯಕ್ತಿಗೂ ಈ ಮೂರ್ಖತನದ ಬೆಲೆಯನ್ನ ತಮ್ಮ ವಿನಾಶದಿಂದ ತೀರಿಸಲೇಬೇಕಾಗತ್ತೆ.
ಈ ಸಭೆಯಲ್ಲಿ ಒಬ್ಬನು ಗಂಡ್ಸಿಲ್ವಾ ಒಂದು ಹೆಣ್ಣನ್ನ ಕಾಪಾಡೋದಕ್ಕೆ? ಆಯ್ತು, ಈಗ ನನ್ ರಕ್ಷಣೆ ಮಾಡ್ತಾನೆ ನನ್ನ ಗೆಳೆಯ, ನನ್ನ ಗೆಳೆಯ, ನನ್ನ ಗೆಳೆಯ. ಹೇ ಕೃಷ್ಣ, ಇವತ್ತು ಇಲ್ಲಿ ನನ್ನೆಲ್ಲ ಸಂಬಂಧಿಗಳು, ನನ್ನ ವೀರ ಗಂಡಂದಿರು ಎಲ್ರೂ ಕೈಲಾಗ್ದವ್ರಾಗ್ಬಿಟ್ಟಿದ್ದಾರೆ. ನಿಮ್ ಗೆಳತಿ ಇಲ್ಲಿ ಸೋತ್ ಹೋಗಿದ್ದಾಳೆ ಕೃಷ್ಣ. ನಿಮ್ ಗೆಳತಿ ಮಾನ ಉಳಿಸಿ ರಕ್ಷಣೆ ಮಾಡು ಕೃಷ್ಣ, ರಕ್ಷಣೆ ಮಾಡು.
यदा यदा हि धर्मस्य ग्लानिर्भवति भारत, अभ्युत्थानम् अधर्मस्य तदात्मानं सृजाम्यहम्।
ನಾನು ಹೇಳಿದ್ದೆ ದ್ರೌಪದಿ, ಈ ಬಟ್ಟೆಯ ಒಂದೊಂದು ದಾರನೂ ಕೂಡ ಆಕಾಶವಾಗಿ ಬಂದೇ ಬರತ್ತೆ ಅಂತ, ಬಂದೇ ಬರತ್ತೆ ಅಂತ, ಬಂದೇ ಬರತ್ತೆ ಅಂತ.
परित्राणाय साधूनां विनाशाय च दुष्कृतां धर्मसंस्थापनार्थाय सम्भवामि युगे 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 युगे।
ಕೃಷ್ಣ, ನಾನು ಕಣ್ಣಿಲ್ಲದವನು, ಆದ್ರೂ ಕೃಷ್ಣನ ಹೇಗ್ ನೋಡ್ತಾ ಇದ್ದೀನಿ? ಕೃಷ್ಣ ದ್ರೌಪದಿನ ರಕ್ಷಣೆ ಮಾಡ್ತಾ ಇದ್ದಾರೆ. ಕೃಷ್ಣ,
ಯಾಕೆ ಅಂದ್ರೆ ಇದರಿಂದ ನಿನಗೆ ಗೊತ್ತಾಗ್ಬೇಕು ಧೃತರಾಷ್ಟ್ರ, ಇವತ್ತು ನೀನು ನಿನ್ನ ಕುಲದ ಅಂತ್ಯಕ್ಕೆ ಪ್ರಾರಂಭ ಮಾಡಿದೀಯ.
ಅಣ್ಣ, ಈ ಸೀರೆ ಮುಗಿತಾನೆ ಇಲ್ಲ. ಬಹುಶಃ ಇದಕ್ಕೆ ಕೊನೆನೇ ಇಲ್ಲ ಅನ್ಸುತ್ತೆ.
ಶ್ರೀಕೃಷ್ಣ ಗೋವಿಂದ ಹರೇ ಮುರಾರಿ, ಹೇ ನಾಥ ನಾರಾಯಣ ವಾಸುದೇವ.
ನಿನ್ನ ಅಸ್ತಿತ್ವ, ನಿನ್ನ ವ್ಯಕ್ತಿತ್ವನೇ ಅಗ್ನಿಯಿಂದ ಹುಟ್ಟಿರೋದು. ಯಾರಾದ್ರೂ ನಿನಗೆ ಕಳಂಕ ತರೋ ಪ್ರಯತ್ನ ಮಾಡಿದ್ರೆ ಎಲ್ಲಕ್ಕಿಂತ ಮೊದಲು ಅವನ ಕೈಯೇ ಸುಟ್ಟೋಗತ್ತೆ.
ಅಣ್ಣ, ನನ್ ಕೈ ಸುಡ್ತಾ ಇದೆ.
ಇದೇನ್ ಹೇಳ್ತಾ ಇದೀಯ ನೀನು? ಹಾಗೆಲ್ಲ ಹೇಗಾಗುತ್ತೆ?
ನನಗಾಗ್ತಾ ಇಲ್ಲ. ಅಣ್ಣ, ಇನ್ನೂ ಆಗಲ್ಲ.
ನನ್ನನ್ನ ಕ್ಷಮಿಸ್ಬಿಡು ದ್ರೌಪದಿ. ನಾನು ಕ್ಷಮೆ ಕೇಳ್ತೀನಿ. ಯಾವ ಪುರುಷ ಜಾತಿಯನ್ನ ಸೃಷ್ಟಿ ಮಾಡಿದೆಯೋ ಇವತ್ತು ಅದೇ ಪುರುಷ ಜಾತಿ ಹೆಣ್ಣಿಗೆ ಈ ಸ್ಥಿತಿ ತಂದಿದೆ. ಇವತ್ತು ಧರ್ಮ ಮತ್ತೆ ಅಧರ್ಮದ ದಾರಿಗಳೆಲ್ಲ ಒಂದಾಗ್ಬಿಟ್ಟಿದೆ. ಒಂದು ಹೆಣ್ಣಿನ ಆಕ್ರಂದನ ನೋಡಿಯೂ ಕೂಡ ಯಾವ ಮನುಷ್ಯನ ಹೃದಯನೂ ಕರಗ್ಲಿಲ್ಲ. ಇವತ್ತು ದೇವರಿಗೆ ಮಾನವ ಜಾತಿಯ ಮೇಲೆ ನಂಬಿಕೆನೇ ಹೊರಟು ಹೋಗಿದೆ. ಈ ಪ್ರಪಂಚದ ಪರವಾಗಿ, ಮನುಷ್ಯ ಜಾತಿಯ ಪರವಾಗಿ, ಈ ಸಮಾಜದ ಪರವಾಗಿ ಇವತ್ತು ಈ ದೇವರು ನಿನಗೆ ನಮಸ್ಕಾರ ಮಾಡ್ತಿದ್ದಾನೆ ದ್ರೌಪದಿ. ನಾನು ನಾರಾಯಣ, ನಿನಗೂ ಹಾಗೆ ಈ ಪ್ರಪಂಚದ ಪ್ರತಿಯೊಂದು ಹೆಣ್ಣಿಗೂ ಕ್ಷಮೆ ಕೇಳ್ತೀನಿ.
ಧನ್ಯವಾದ ಗೆಳೆಯ ಕೃಷ್ಣ.
ಕೃಷ್ಣ, ಇವತ್ತು ನೀನು ದ್ರೌಪದಿಯದಷ್ಟೇ ಅಲ್ಲ, ಸಮಸ್ತ ಸ್ತ್ರೀ ಜಾತಿಯ ಮಾನ ಉಳಿಸ್ಬಿಟ್ಟೆ. ಕೃಷ್ಣ, ನಿನಗೆ ತುಂಬಾ ತುಂಬಾ ಧನ್ಯವಾದ.
ಇವತ್ತು ಕೃಷ್ಣ ತೋರಿಸ್ಬಿಟ್ಟ ನಾನು ಒಬ್ಬ ಅಬಲೆ ಹೆಣ್ಣಲ್ಲ ಅಂತ. ಈಗಿನಿಂದ ನನ್ನ ಶ್ರದ್ಧೆ ಮತ್ತೆ ವಿಶ್ವಾಸದ ಹೆಸರು ಕೇವಲ ಶ್ರೀಕೃಷ್ಣ. ಯಾವಾಗ ನನ್ನ ಪತಿ, ಸಂಬಂಧಿಗಳು ಯಾರು ನನ್ನ ಸಹಾಯಕ್ಕೆ ಬರ್ದೇ ಇದ್ದಾಗ ಆಗ ಶ್ರೀಕೃಷ್ಣ ತನ್ನ ಗೆಳತಿ ಮಾನ ಉಳಿಸ್ಬಿಟ್ಟ, ನನ್ನ ಕಾಪಾಡ್ದ. ಧನ್ಯವಾದ.
ದುರ್ಯೋಧನ, ನೋಡ್ದ್ಯಾ ನೀನು ನಿನ್ನ ಶಕ್ತಿ ಎಷ್ಟು ಚಿಕ್ಕದು? ಮತ್ತೆ ಇವತ್ತು ನಾನು ಪ್ರತಿಜ್ಞೆ ಮಾಡ್ತೀನಿ, ನನ್ನ ಅವಮಾನದ ಬೆಲೆನ ಹಸ್ತಿನಾಪುರ ಅದರ ನಾಶದಿಂದ ತೆರಬೇಕಾಗತ್ತೆ, ತೆರಬೇಕಾಗತ್ತೆ. ಮತ್ತೆ ದುರ್ಯೋಧನ, ನೀನು, ನಿನ್ನ 100 ತಮ್ಮಂದ್ರು ಇವತ್ತು ಸಭೆಗೆ ನನ್ನನ್ನಲ್ಲ ನಿಮ್ಮ ಮೃತ್ಯು ಕರೆಸ್ಕೊಂಡಿದ್ದೀರಾ.
ನಿನಗೆ ತುಂಬಾ ನಂಬಿಕೆ ಅಲ್ವಾ ವಾಸುದೇವ ಕೃಷ್ಣನ ಮೇಲೆ? ನಾನೇ ಸ್ವತಃ ನಿನ್ನ ಮಾನಾಹರಣ ಮಾಡ್ತೀನಿ.
ಸಾಕು, ಬಹಳ ಆಗೋಯ್ತು. ದುರ್ಯೋಧನ, ಮರಿಬೇಡ. ಇಲ್ಲಿ ಈಗ ತಾನೇ ದೈವಿಕ ಕೃಪೆಯಿಂದ ನೀನು ದ್ರೌಪದಿ ಮಾನಭಂಗ ಮಾಡೋದ್ರಲ್ಲಿ ಸೋತ್ ಹೋಗಿದ್ಯಾ. ಈಗ ನೀನ್ ಬೇರೆ ಏನಾದ್ರೂ ಮಾಡಕ್ ಹೋದ್ರೆ ಆಗೇನಾದ್ರೂ ಕೆಟ್ಟ ಅನಿಷ್ಟ ಆಗ್ಬಹುದು. ಆಗ ನಿನ್ನ ಪ್ರಾಣನೇ ಸಂಕಷ್ಟದಲ್ಲಿ ಸಿಕ್ಕಾಕಬಹುದು ಪುತ್ರ. ದ್ರೌಪದಿ, ನಮ್ಮೆಲ್ಲರನ್ನೂ ಕ್ಷಮಿಸ್ಬಿಡು. ಬಹಳ ದೊಡ್ಡ ತಪ್ಪಾಗಿ ಹೋಯ್ತು ನನ್ನಿಂದ. ಈ ನೋವು ಇಲ್ಲಿಗೆ ಮುಗಿದು ಹೋಗ್ಲಿ. ನೀನು ಮತ್ತೆ ಪಾಂಡವರು ಮುಕ್ತರಾಗಿದ್ದೀರಾ. ಇಂದ್ರಪ್ರಸ್ಥನು ನಿಮ್ದೇ ಆಗುತ್ತೆ. ಈಗ ನನ್ನನ್ನ ಕ್ಷಮಿಸ್ಬಿಡಿ.
ಮಹಾರಾಜ ಧೃತರಾಷ್ಟ್ರ, ನಿಮ್ಮ ಮಗನ್ನ ಕಾಪಾಡೋದಕ್ಕೋಸ್ಕರ ನೀವು ಇದನ್ನ ಹೇಳೋದ್ರಲ್ಲಿ ತುಂಬಾ ತಡ ಮಾಡ್ಬಿಟ್ರಿ, ಅನ್ಯಾಯ ಮಾಡಿದ್ರಿ ನೀವು.
ಆಗಲಿ ಅಪ್ಪಾಜಿ, ಆಗಲಿ. ನಿಮಗನ್ಸಿದ್ರೆ ನಾನು ಏನೇನು ನ್ಯಾಯಬದ್ಧವಾಗಿ ಗೆದ್ದಿದ್ದೀನೋ ಅದನ್ನ ಪಾಂಡವರಿಗೆ ಕೊಡಬೇಕು ಅಂದ್ರೆ ನಾನು ಕೊಡೋದಕ್ಕೆ ತಯಾರಿದ್ದೀನಿ. ಆದರೆ ಇದರ ಬೆಲೆ ಕೊಡದೆ ಪಾಂಡವರು ಇದನ್ನ ತಗೊಳಕ್ಕೆ ಒಪ್ಪಲ್ಲ. ಇದು ಅವರ ಸ್ವಾಭಿಮಾನದ ಪ್ರಶ್ನೆ. ಹೇಳಿ ಅಣ್ಣ ಯುಧಿಷ್ಠಿರ, ಸರಿಯಾಗಿ ಹೇಳ್ದೆ ಅಲ್ವಾ ನಾನು? ಯಾಕೆ ಒಂದು ಕೊನೆ ಪಂತ ಆಡಬಾರ್ದು?
ಏನಾದ್ರೂ ಪಾಂಡವರು ಗೆದ್ರೆ ಎಲ್ಲ ಅವ್ರದೇ, ಎಲ್ಲಾನು. ನಾನು ಇಂದ್ರಪ್ರಸ್ಥ, ಹಸ್ತಿನಾಪುರ ಎಲ್ಲವನ್ನು ಬಿಟ್ಕೊಡ್ತೀನಿ ಅವರಿಗೆ. ಅದೇ ಏನಾದ್ರೂ ಗೆಲ್ದೇ ಇದ್ರೆ ಆಗ ಪಾಂಡವರು 12 ವರ್ಷ ವನವಾಸ, ಮತ್ತೆ 1 ವರ್ಷ ಅಜ್ಞಾತವಾಸ. ಅಜ್ಞಾತವಾಸ ಅಂದ್ರೆ ತಮ್ಮ ಗುರುತನ್ನ ತೋರಿಸಿಕೊಳ್ಳದೆ 1 ವರ್ಷವರೆಗೂ ಅವರು ಇರ್ಬೇಕಾಗುತ್ತೆ. ಏನಾದ್ರೂ ಈ 1 ವರ್ಷದ ಒಳಗೆ ಪಾಂಡವರನ್ನ ಗುರ್ತು ಹಿಡಿದ್ಬಿಟ್ರೆ ಆಗ ಪಾಂಡವರು 12 ವರ್ಷ ವನವಾಸ, 1 ವರ್ಷ ಅಜ್ಞಾತವಾಸ ಮತ್ತೆ ಅನುಭವಿಸ್ಬೇಕಾಗುತ್ತೆ. ಮತ್ತೆ ಈ ವನವಾಸದ ಅವಧಿಯಲ್ಲಿ ನಾನು ದುರ್ಯೋಧನ ಇಂದ್ರಪ್ರಸ್ಥ ರಾಜ್ಯ ಆಳ್ತೀನಿ.
ಇಲ್ಲ, ಈಗ ಮತ್ತೆ ಯಾವ ಪಂಥದ್ದು ಅವಶ್ಯಕತೆ ಇಲ್ಲ ದುರ್ಯೋಧನ. ಮಹಾರಾಜ ಧೃತರಾಷ್ಟ್ರ ಏನು ಅಪ್ಪಣೆ ಮಾಡಿದಾರೋ ಅದನ್ನೇ ಪಾಲನೆ ಮಾಡಿ.
ತಾತಶ್ರೀ ಸರಿಯಾಗಿ ಹೇಳ್ತಾ ಇದ್ದಾರೆ. ಈ ಜೂಜಾಟದಿಂದ ನ್ಯಾಯ ಮತ್ತೆ ನೀತಿ ಹಾಳಾಗೋಗ್ತಿದೆ. ಈ ಜೂಜಾಟನ ಈ ಸಭೆಯಲ್ಲಿ ಇನ್ನು ಆಡೋ ಹಾಗಿಲ್ಲ.